ನೆಲಮಂಗಲದ ಭ್ರೂಣ ಹತ್ಯೆ ಪ್ರಕರಣ ಆಸರೆ ಆಸ್ಪತ್ರೆಗೆ ಬಿಜೆಪಿ ಕಾರ್ಯಕರ್ತರ ಮುತ್ತಿಗೆ. ನೆಲಮಂಗಲ ನಗರದ ಖಾಸಗಿ ಆಸ್ಪತ್ರೆಗೆ ನೆಲಮಂಗಲ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಭೇಟಿ. ಎಪ್ಪತ್ನಾಲ್ಕು ಭ್ರೂಣ ಹತ್ಯೆ ಕೇಸ್ ಪ್ರಕರಣ ಪ್ರತಿಭಟನೆಗೆ ಮುಂದಾಗುತ್ತಂತೆ ಪೊಲೀಸರ ಎಂಟ್ರಿ. ಪ್ರತಿಭಟನಾಕಾರರನ್ನ ತಡೆದು ಹೊರಕಳಿಸಿದ ಪೊಲೀಸರು. ನೆಲಮಂಗಲ ಟೌನ್ ಪೊಲೀಸರ ಭೇಟಿ.
ನಿನ್ನೆ ರಾಜ್ಯದಲ್ಲೇ ಬಹಳ ದೊಡ್ಡ ಸುದ್ದಿ ಇದು. ನೆಲಮಂಗಲದ ಆಸರೆ ಆಸ್ಪತ್ರೆಯಲ್ಲಿ ಎಂಬತ್ತೊಂಬತ್ತು ಭ್ರೂಣ ಹತ್ಯೆ ಮಾಡಿರ್ತಕ್ಕಂಥ ಒಂದು ಸುದ್ದಿ, ಎಪ್ಪತ್ನಾಲ್ಕರ ಭ್ರೂಣ ಹತ್ಯೆ ಮಾಡಿರ್ತಕ್ಕಂಥ ಸುದ್ದಿ ಇಡೀ ರಾಜ್ಯದ ಎಲ್ಲಾ ಮಾಧ್ಯಮದಲ್ಲೂ ಕೂಡ ವಿಸ್ತಾರ ಆಯಿತು. ಇದು ಒಂದು ಹೀನ ಕೃತ್ಯ ಕೃತ್ಯ, ಅದು ಒಂದು ಶೋಚನೀಯ ಘಟನೆ. ಇದು ಯಾವುದೇ ಕಾರಣ ಅದು ಎಸ್ಪೆಷಲಿ ನೆಲಮಂಗಲ ತಾಲೂಕು ಇರ್ತಕ್ಕಂಥದ್ದು ಒಂದು ಅವಮಾನ್ಯ ಘಟನೆ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ಬಟ್ ಇಂತಹ ಕೃತ್ಯಗಳು ಆಗ್ಬಾರ್ದಾಯ್ತು. ಆಗ ಇಪ್ಪತ್ನಾಲ್ಕು ಗಂಟೆ ಆದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ಇದು ಗಮನ ಹರಿಸಿಲ್ಲ, ಇದ್ರ ಬಗ್ಗೆ ಪರಿಶೀಲನೆ ಮಾಡ್ಲಿಲ್ಲ, ಒಂದು ಸ್ಟೇಟ್ಮೆಂಟ್ ಕೊಡುವಂತ ಕೆಲಸ ಮಾಡ್ಲಿಲ್ಲ. ಮುಂದೆ ಇದು ಈ ತರ ಮಾಡ್ತಾ ಹೋದ್ರೆ ನಾವೇ ಪ್ರಚೋದನೆ ಕೊಟ್ಟಂಗೆ, ನೀವು ಮಾಡಿ ಪರವಾಗಿಲ್ಲ, ನಾವು ಲಾಸ್ಟ್ ಬಂದು ಸಮಂಜಸ ಕೊಡ್ತೀವಿ ಅಂತಕ್ಕಂಥದ್ದನ್ನ ಉಡಾಫೆ ಉತ್ತರ ಅಧಿಕಾರಿಗಳು ಕೊಡ್ತಾವ್ರೆ. ಬಟ್ ಇದನ್ನ ಆದಷ್ಟು ಬೇಗ ಇದು ಈ ಹಾಸ್ಪಿಟಲ್ ಎಂ ಡಿ ಮೇಲೆ ಎಫ್ I R ಆಗ್ಬೇಕು, ಆತನ ಅರೆಸ್ಟ್ ಮಾಡ್ಬೇಕು. ಇದರಿಂದ ಯಾರ್ಯಾರು ಅವ್ರೆ, ಇದಕ್ಕೆ ಯಾರ್ಯಾರು ಕೃತ್ಯಕ್ಕೆ ಸಪೋರ್ಟ್ ಮಾಡಿದ್ರು, ಈ ಯಾರ್ಯಾರು ಡಾಕ್ಟರ್ಸ್ ಎಲ್ಲ ಇದಕ್ಕೆಲ್ಲ ಸಪೋರ್ಟ್ ಮಾಡೋರು ಎಲ್ಲರೂ ಕೂಡ ಅರೆಸ್ಟ್ ಮಾಡ್ಬೇಕು. ಅದು ನನ್ನ ಆ ಮನವಿ. ಮಾಡ್ಲಿಲ್ಲ ಅಂತಂದ್ರೆ ಇನ್ನು ಎರಡು ಮೂರು ದಿವಸ ನಾವು ನೋಡ್ತೀವಿ. ನಿಮ್ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಸಂಬಂಧಪಟ್ಟ ಮಿನಿಸ್ಟ್ರಿಯಲ್ಲಿ ಬರ್ಬೇಕು, ಹೆಂಗ್ ಕರ್ಸ್ಕೋಬೇಕು ಅಂತ ಕೂಡ ಗೊತ್ತೈತೆ. ನಾವು ಇದ್ರ ಮುಂದೆ ಹಾಸ್ಪಿಟಲ್ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ, ಆರೋಗ್ಯ ಅಧಿಕಾರಿಗಳನ್ನು ಕೂಡ ಬಂಧಿಸ್ಬೇಕು ಅಂತ ಹೋರಾಟ ಮಾಡ್ತೀವಿ. ಅಟ್ಲೀಸ್ಟ್ ಇಷ್ಟೆಲ್ಲ ಆಗಿ ಸುಮಾರು ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಆಗೈತೆ, ಯಾರಾದ್ರೂ ಒಬ್ಬ ಅದಕ್ಕೆ ಅಧಿಕಾರಿ ಬಂದು ಏನಾಗೈತೆ ಅಂತ ಪರಿಶೀಲನೆ ಮಾಡ್ಲಿಲ್ಲ. ರಾಜಾರೋಷ ಈಗಲೂ ಕೂಡ ಆಸ್ಪತ್ರೆ ನಡೀತಾ ಇದೆ ಅಂದ್ರೆ ಎಷ್ಟು ಮಟ್ಟಿಗೆ ಇವರು ಸಪೋರ್ಟಿಂಗ್ ಇರಬೇಕು ಅಂತಕ್ಕಂಥ ಯತ್ನ ಮಾಡಬೇಕು. ಒಬ್ಬ ಮನುಷ್ಯನ್ನ ಕೊಲೆ ಮಾಡೋದ್ಕಿರ ಹೇಗೆ ಕೃತ್ಯ ಇದು. ಭ್ರೂಣ ಹತ್ಯೆ ಮಾಡ್ತೀವಿ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳುಗಳು ಎಪ್ಪತ್ತೊಂಬತ್ತರ ಯಾವ ಮಾನ ಮನುಷ್ಯತ್ವ ಐತ ನಿಮ್ಗೆ? ಯಾವ ಮನುಷ್ಯತ್ವದ ಮೇಲೆ ಈ ತರ ಕೃತ್ಯ ಕೈ ಹಾಕ್ತಿದ್ರೆ ನೀವು ದುಡ್ಡೇ ಸಂಪಾದನೆ ಮಾಡ್ಬೇಕು ಅಂತಕ್ಕಂಥ ನಿಮ್ ಉದ್ದೇಶ ಇದ್ರೆ ಬೇರೆ ಬೇರೆ ರೀತಿಯಲ್ಲಿ ಸಂಪಾದನೆ ಮಾಡಿ. ಮನುಷ್ಯನ ಜೀವನ ತೆಗೆದು ದುಡ್ಡು ಸಂಪಾದನೆ ಮಾಡಕ್ ಹೊರಟಿದ್ರೆ ಹಾಸ್ಪಿಟಲ್, ಖಾಸಗಿ ಹಾಸ್ಪಿಟಲ್ ಅಂತಂದ್ರೆ ನಿಮ್ಗೆ ಯಾವ ರೀತಿಯಾದ ದಂಡ ಹಾಕರು ಕೂಡ ಸಾಲದು. ನಿಮ್ಗೆ ತ್ರೀ not two case ಹಾಕಿ ಮರಣದಂಡ ಇದು ಇದು ಕೊಲೆ ಕೊಲೆಗೆ ಪ್ರಚೋದನೆ ಕೊಟ್ಟಂತಕ್ಕಂಥ ಕೇಸ್ ಹಾಕ್ಬೇಕು, ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕು. ಅಟ್ಲೀಸ್ಟ್ ಆಲ್ ಇಷ್ಟತ್ತಾದ್ರೂ ಕೂಡ ಅಲ್ಲಿ ಒಂದು ವಾರ ಆಗೈತೆ ಎಫ್ I R ಆಯ್ತದೆ, ಬಟ್ ನನಗೇನು ಸರಿಯಾದ ಮಾಹಿತಿ ಇಲ್ಲ. ನಾನು ಇದ್ದಕ್ಕಿದ್ದೆ ನಾನು ಇಲ್ಲಿ ಏನಾಗೈತೆ ನೋಡೋಣ ಅಂತ ಬಂದಿದ್ದೀನಿ. ಇನ್ನು ಎರಡು ಮೂರು ದಿವಸದಲ್ಲಿ ಏನಾದ್ರು ಕೂಡ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಕೊಟ್ಟು ಕರೆಕ್ಟಾಗಿ ಮಾಡ್ಲಿಲ್ಲ ಅಂತಂದ್ರೆ ಹಾಸ್ಪಿಟ್ಲ್ನ ಯಾವ ರೀತಿ ಬಂದ್ ಮಾಡಿಸ್ಬೇಕು ಅಂತೇಳಿ ಉಗ್ರವಾದ ಹೋರಾಟ ಮಾಡ್ತೀವಿ. ಇದರಿಂದ ಒಂದು ಎಚ್ಚರಿಕೆ ಕೊಡಕ್ಕೆ ಮಾಧ್ಯಮದ ಮುಖಾಂತರ ಏನಪ್ಪಾ ಅಂದ್ರೆ ಬೇರೆ ಯಾರು ಕೂಡ ಇಂಥ ಕೃತ್ಯ ಕೈ ಹಾಕಲ್ಲ. ಅಟ್ಲೀಸ್ಟ್ ತಡೆಯಪ್ಪ, ನಮ್ಮನ್ನ ಕಾನೂನು ಐತೆ, ಮಾಧ್ಯಮದವರವ್ರೆ, ಹೋರಾಟಗಾರರವ್ರೆ, ಈ ತರ ಮಾಡಕ್ ಹೋದ್ರೆ ನಾಳೆ ದಿವಸ ಸಮಾಜದಲ್ಲಿ ನಮ್ಮನ್ನ ಬೀದಿಗೆ ತರ್ತಾರೆ ಅಂತಕ್ಕಂಥ ಬೈಕ್ ಆದ್ರೂ ಕೂಡ ಇವನ್ನ ಈ ಹಾಸ್ಪಿಟಲ್ ಎಂ ಡಿನ ಅರೆಸ್ಟ್ ಮಾಡ್ಬೇಕು, ಈ ಹಾಸ್ಪಿಟಲ್ ಮುಚ್ಚಂತ ಕೆಲಸ ಆಗ್ಬೇಕು. ಮುಚ್ಚಿಸಿದ ಮೇಲೆ ಮುಂದೆ ಯಾವುದೇ ಹಾಸ್ಪಿಟಲ್ ಆಗಲಿ, ಖಾಸಗಿ ಹಾಸ್ಪಿಟಲ್ ಒಂದು ದಂಧೆ ಮಾಡ್ಕೊಂಡ್ಬಿಟ್ಟವ್ರೆ. ಆರೋಗ್ಯ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ಬೇಕು. ಇದೇನಾಗೈತೆ ಎತ್ತಾಗೈತೆ ಅಂತಕ್ಕಂಥದನ್ನ ಆರೋಗ್ಯ ಅಧಿಕಾರಿಗಳು ಗಮನ ಹರಿಸಿ ಇದನ್ನ ಪರಿಶೀಲನೆ ಮಾಡ್ಬಿಟ್ಟು ಕಾನೂನು ರೀತಿ ಕ್ರಮ ತಗೋಬೇಕು ಅಂತಕ್ಕಂಥ ನನ್ನ ಒತ್ತಾಯ ಅಷ್ಟೇ. ಮುಂದೆ ಯಾರು ಕೂಡ ಇಂಥ ಕೃತ್ಯಗಳು ಕೈ ಹಾಕ್ಬಾರ್ದು. ಭ್ರೂಣ ಹತ್ಯೆ ಮಾಡ್ತಕ್ಕಂಥದ್ದು ಬಹಳ ಅಪರಾಧ, ಮಹಾ ಅಪರಾಧ ಅದು. ಯಾರು ಇಂಥ ಒಂದು ವ್ಯವಸ್ಥೆ ಕೈ ಹಾಕ್ಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಸಾರ್ವಜನಿಕರು ಕೇಳಕ್ ಬಯಸ್ತೀನಿ, ನಿಮ್ಗೆ ಯಾಕೆ ಇಂಥ ಕೃತ್ಯ ಕೈ ಹಾಕ್ತೀರಾ, ಮಕ್ಕಳುಗಳು ಸಾಕಕ್ಕಾಗಲ್ಲ ಅಂತಂದ್ರೆ ಅದು ಬೇರೆ ಬೇರೆ ಪ್ಲಾನೇ ಐತೆ ಇವತ್ತು ಮಕ್ಳಾಗ್ಬಾರ್ದು ಅನ್ನೋದಕ್ಕೋಸ್ಕರ. ಮಕ್ಳುಗಳು ತಮ್ಮಂದು ನೀವು ಹಾಸ್ಪಿಟಲ್ ದುಡ್ಡು ಕೊಟ್ಟು ತನ್ನ ಜೀವನ ತೀ ನೀವೇ ಬಲಿ ತೆಗಿಸ್ತೀರಾ ಅಂದ್ರೆ ನೀವು ಕೂಡ.
ಆಯ್ತು, ಸಾಕು. ಹಾಸ್ಪಿಟ್ಲ್ ಹತ್ರ ಮಾಡುವ.